ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನೊಂದು ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೆ, ತರಿಸಿದ್ದೆ. ಅದು ರಿವ್ಯೂ ಕೊಡ್ತಾ ಇದ್ದೀನಿ. ಅಂದರೆ ಇದು ಪ್ರಮೋಷನ್ ವೀಡಿಯೋ ಅಲ್ಲ, ನನಗೆ ಇಷ್ಟ ಆಗಿದೆ ಅಂತೇಳಿ ತರಿಸಿದ್ದೀನಿ. ನಿಮಗೇನಾದರೂ ಎಲ್ಪ್ ಆಗ್ಬೋದೇನೋ ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಂದು ಏನಂದರೆ ಕ್ಯಾನ್ ತೊಳೆಯೋದಕ್ಕೆ. ನಾನು ಸುಮಾರು ಸರಿ ಹೇಳಿದ್ದೀನಿ, ನಾನು ಕ್ಯಾನು ಅಂದರೆ ವಾಟ್ರು can ಅಂದರೆ ನೀರಿನ ಕ್ಯಾನ್ ಏನಿದೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ವಿನೆಗರ್ ಅಥವಾ ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಕ್ಯಾನನ್ನು ಯಾವಾಗಲೂ ತೊಳಿತಾ ಇದ್ದೆ. ಹಾಗೆ ಆನ್ಲೈನಲ್ಲಿ ನೋಡಬೇಕಾದ್ರೆ ಇದು ಒಂದು ಕ್ಯಾನ್ ತೊಳೆಯೋದಕ್ಕೆ ಈ ಥರದೊಂದು ಬ್ರಷ್ ಇದೆ ಅಂತ ಗೊತ್ತಾಯಿತು. ಅದನ್ನು ನೋಡಿದೆ, ಇಷ್ಟ ಆಯಿತು. ನೋಡೋಣ ಚೆನ್ನಾಗಿದೆಯಾ ಏನು, ಪರ್ಚೇಸ್ ಮಾಡೋಣ ಅಂದರೆ ಬುಕ್ ಮಾಡೋಣ ಅಂದ್ಬಿಟ್ಟು ಅದನ್ನು ಬುಕ್ ಮಾಡಿದೆ. ಬಂದಿದೆ ಅದು. ಅದಕ್ಕೆ ನಾನು ನಿಮಗೆ ಎಲ್ಪ್ ಆಗ್ಬೋದು ಅಂತೇಳಿ ಇಲ್ಲಿ ಮಾಡ್ತಾಯಿರೋದು. ನಮ್ಮ ಪೂಜಾ ವೀಡಿಯೋ ಮಾಡ್ತಾ ಇರೋದು, ಅವಳಿಗೆ ವೀಡಿಯೋ ಮಾಡೋಕ್ಕೆ ಬರ್ತಾಯಿಲ್ಲ, ಅದರಿಂದ ಹೇಗೇಗೋ ವೀಡಿಯೋ ಬರ್ತಾಯಿದೆ. ಓಕೆ, ಅದನ್ನು ನಿಮಗೆ ಇಷ್ಟ ಆದರೆ ತೊಗೋಬೋದು. ಇದು ಯಾವುದೋ ಪ್ರಮೋಷನ್ ವೀಡಿಯೋ ಆ ಥರದ್ದೇನಲ್ಲ. ನಾವು ಯಾವಾಗಲೂ can use ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ನನಗೆ ಎಲ್ಪ್ ಆಗಲಿ ಅಂತೇಳಿ ನಾನು ತೊಗೊಂಡಿದ್ದೀನಿ. ಅದರಿಂದ ನಿಮಗೂ ಏನಾದರೂ ಎಲ್ಪ್ ಆಗ್ಬೋದೇನೋ ಅಂತೇಳಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇದು ನನಗೆ ನೋಡುವಾಗ ಚೆನ್ನಾಗಿದೆ ಅಂತ ಅನ್ನಿಸ್ತು ಪ್ರಾಡಕ್ಟು. ಫಸ್ಟು ಬರೀ ಇದನ್ನು ನೋಡಿಬಿಟ್ಟು ಇದೇನು ಇಷ್ಟೇ ಉದ್ದ ಇದೆಯಲ್ಲ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಉದ್ದ ಇದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಯೂಸ್ ಮಾಡಿಲ್ಲ. ಯೂಸ್ ಮಾಡಿದ್ಮೇಲೆ ಬೇಕಾದ್ರೆ ಅದನ್ನು ಕೂಡ ತೋರಿಸ್ತೀನಿ. ಹೆಂಗೆ ಅದೇನಾದರೂ ಚೆನ್ನಾಗಿ ಕೆಲಸ ಅಂದರೆ ಕ್ಲೀನ್ ಮಾಡುತ್ತಾ ಹೇಗೆ ಏನು ಅಂತ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಇದು ಈ ಥರ ಇದೆ. ನಾನು ಕ್ಯಾನಿಗೆ ಆಗುತ್ತಾ ಅಷ್ಟುದ್ದ ಇಷ್ಟುದ್ದ ಇದೆಯಾ ಕ್ಯಾನು ಅಂತ ನಾನಿಲ್ಲಿ ನೋಡ್ತಾ ಇದ್ದೀನಿ. ನನ್ನ ಪ್ರಕಾರ ಆಗುತ್ತೆ ಕ್ಯಾನಿಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಫಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿದೆ, ಇಷ್ಟನೂ ಆಯಿತು. ಬ್ರಷ್ಷು ಅಂದರೆ ಕ್ಯಾನ್ ತೊಳೆಯೋದಕ್ಕೆ ಬ್ರಷ್ ಇದೆಯಲ್ಲ, ಅದು ಕೂಡ ಚೆನ್ನಾಗಿದೆ. ಅದು ಕೂಡ ಉದ್ದ ಇದೆ, ನೀಟಾಗೂ ಇದೆ, ಎತ್ತಿಟ್ಕೋಬೋದು ಆರಾಮಾಗಿ. ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ತೊಗೊಳ್ಳಿ. ಓಕೆ, ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.